ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಗಣಪತಿ ನಗರ ವಾರ್ಡ್ನಲ್ಲಿ ಹೇಮಲತಾ ಜನಾರ್ದನ್ ರವರ ಅಧ್ಯಕ್ಷತೆಯಲ್ಲಿ ಎಪ್ಪತ್ತನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಅರ್ಥಪೂರ್ಣವಾಗಿ ಆಚರಿಸಲಾಯಿತು ಕನ್ನಡಾಂಬೆ ಭುವನೇಶ್ವರಿಗೆ ಪೂಜೆ ಸಲ್ಲಿಸಿ ಧ್ವಜಾರೋಹಣ ನೆರವೇರಿಸಿದರು ಮಾಜಿ ಬಿಬಿಎಂಪಿ ಆಡಳಿತ ಪಕ್ಷದ ನಾಯಕರಾದ ಎಂ ಶಿವರಾಜ್ ಮಾಜಿ ಬಿಬಿಎಂಪಿ ಸದಸ್ಯರಾದ ಎಸ್ ಕೇಶವಮೂರ್ತಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜುನಾಥ್ ಗೌಡ ಮುಖಂಡರಾದ ಮನೋಹರ್ ಜನಾರ್ದನ್ ಸುಧೀಂದ್ರ ರಾಮಕೃಷ್ಣ ನಟರಾಜ್ ನರಸಿಂಹಮೂರ್ತಿ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು ಈ ವೇಳೆ ಆಟೋ ಚಾಲಕರಿಗೆ ಸಮವಸ್ತ್ರ ವಿತರಣೆ ಮತ್ತು ಇನ್ಶೂರೆನ್ಸ್ ಯೋಜನೆ ಸವಲತ್ತು ವಿತರಿಸಲಾಯಿತು ಕಾರ್ಯಕ್ರಮದಲ್ಲಿ ಅನ್ನದಾನ ಮತ್ತು ಸಿಹಿ ವಿತರಣೆ ಕಾರ್ಯಕ್ರಮ ನಡೆಯಿತು ಶಕ್ತಿ ಗಣಪತಿ ನಗರ ವಾರ್ಡ್ನಲ್ಲಿ ನಮ್ಮ ಬೆಂಗಳೂರು ನಗರ ಜಿಲ್ಲೆಯ ಉಪಾಧ್ಯಕ್ಷರು ಗ್ಯಾರಂಟಿ ಯೋಜನೆ ಉಪಾಧ್ಯಕ್ಷರಾದ ಜನಾರ್ದನ್ ಅವರ ನೇತೃತ್ವದಲ್ಲಿ ಮತ್ತು ಹೇಮಲತಾ ಜನಾ ಜನಾರ್ದನ್ ಅವರ ನೇತೃತ್ವದಲ್ಲಿ ಇವತ್ತು ಈ ಭಾಗದಲ್ಲಿ ಸಾಕಷ್ಟು ಸಂಖ್ಯೆಯ ಚಾಲಕರಿಗೆ ಆಟೋ ಚಾಲಕರಿಗೆ ಸಮವಸ್ತ್ರ ಕೊಡ್ತಕ್ಕಂಥ ಅನೇಕ ಯೋಜನೆಗಳನ್ನು ಹಾಕ್ಕೊಂಡು ಇವತ್ತು ವಿತರಣೆ ಮಾಡ್ತಾ ಇದ್ದಾರೆ ಒಂದು ವಿಶೇಷತೆ ಏನಪ್ಪಾ ಅಂದರೆ ಕರ್ನಾಟಕಕ್ಕೆ ಕನ್ನಡಕ್ಕೆ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸ ಇರತಕ್ಕಂಥ ಈ ಕನ್ನಡ ಭಾಷೆಗೆ ಅದರೇ ಆದಂಥ ಮಹತ್ವವಿದೆ ಅದರಲ್ಲಿ ಅರ್ಥಪೂರ್ಣವಾಗಿ ನಾವೆಲ್ಲರೂ ಸಹ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆಯನ್ನು ಮಾಡ್ತಾ ಇದ್ದೇವೆ ಜೊತೆಗೆ ಇವತ್ತು ಶಕ್ತಿ ಗಣಪತಿ ನಗರ ವಾರ್ಡ್ನಲ್ಲಿ ಮತ್ತು ಬೆಂಗಳೂರು ನಗರದಲ್ಲಿ ವಿಶೇಷವಾಗಿ ಏನಾದರೂ ಕನ್ನಡ ಉಳಿದಿದೆ ಅಂದರೆ ಅದು ಕಾರಣ ಆಟೋ ಚಾಲಕರು ಆಟೋ ಚಾಲಕರ ಜೊತೆ ಸಂಭಾಷಣೆ ಇರ್ಬೋದು ಮತ್ತು ಜೊತೆಗೆ ಅವರ ಚಟುವಟಿಕೆ ಇರ್ಬೋದು ನಿಜವಾಗ್ಲೂ ಎಲ್ಲದಕ್ಕೂ ಸಹ ಪ್ರೋತ್ಸಾಹನ ಕೊಡ್ತಾರೆ ಕನ್ನಡ ಚಿತ್ರಗಳನ್ನು ಚಲನಚಿತ್ರಗಳನ್ನು ನೋಡೋದ್ರ ಮುಖಾಂತರ ಕನ್ನಡ ಪತ್ರಿಕೆಗಳನ್ನು ಓದೋ ಮುಖಾಂತರ ಮತ್ತು ಎಲ್ಲೇ ಕೂತಿರಲಿ ಅವರು ಟೀ ಕುಡಿತಾ ಇರಲಿ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಅಟೆಂಡ್ ಮಾಡಲಿ ಆಟೋ ಚಾಲಕರು ಕನ್ನಡಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥ ಕೆಲಸ ನಿಜವಾಗ್ಲೂ ಸಹ ಮಾಡ್ತಾ ಇದ್ದಾರೆ ಅದರ ಅದಕ್ಕೆ ಪ್ರೋತ್ಸಾಹಕವಾಗಿ ಜನಾರ್ದನ್ ಅವರು ಮತ್ತು ಅವರಿಗೆ ಕಿಟ್ಗಳನ್ನು ಕೊಡೋ ವಿತರಣೆ ಇರ್ಬೋದು ಕೋವಿಡ್ ಸಂದರ್ಭದಲ್ಲಿ ಅವರ ಕುಟುಂಬದವರಿಗೆ ಕಿಟ್ ಕೊಡ್ತಕ್ಕಂಥದ್ದು ಇರ್ಬೋದು ಆಸ್ಪತ್ರೆಗೆ ಅವನ್ನ ಕೋವಿಡ್ ಆದಂಥ ಪೇಷಂಟ್ಗಳಿಗೆ ಅಡ್ಮಿಟ್ ಇರ್ಬೋದು ಸಾಕಷ್ಟು ಪರಿಹಾರನ ಹುಡುಕೋ ನಿಟ್ಟಿನಲ್ಲಿ ಅವರು ಸಹ ಶ್ರಮವನ್ನು ವಹಿಸ್ತಾ ಇದ್ದಾರೆ ಜೊತೆಗೆ ಬೇರೆ ಬೇರೆ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಅವ್ರು ಕೊಡಿಸೋದಕ್ಕೆ ಅವ್ರದ್ದೇ ಆದಂಥ ಪ್ರಯತ್ನದಲ್ಲಿ ಮಾಡ್ತಾ ಇದ್ದಾರೆ ಭಾಳ ಯಶಸ್ವಿಯಾಗಿ ಬೆಳಗ್ಗೆಯಿಂದನೂ ಸಹ ಅನ್ನದಾನ ಇರ್ಬೋದು ಮತ್ತು ಜೊತೆಗೆ ಆಟೋ ಚಾಲಕರಿ ಸಮವಸ್ತ್ರ ಇರ್ಬೋದು ಬೇರೆ ಬೇರೆ ಪರಿಕರಗಳನ್ನು ವಿತರಣೆ ಮಾಡಿ ಅರ್ಥಪೂರ್ಣವಾದಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮತ್ತು ನಿಜಾಗಲೂ ಒಂದು ಆಟೋ ಚಾಲನೆಯೂ ಸಹ ಮಾಡಿಕೊಂಡು ಇಡೀ ಬಡಾವಣೆಯೆಲ್ಲ ಸಂಚಾರವನ್ನು ಮಾಡಿ ಕನ್ನಡಮಯವಾಗಿ ಮಾಡ್ತಕ್ಕಂಥ ಒಂದು ಉತ್ತಮವಾದಂಥ ಕಾರ್ಯವನ್ನು ಇವತ್ತು ಮಾಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಗಣಪತಿ ನಗರ ವಾರ್ಡ್ನಲ್ಲಿ ನಮ್ಮ ನಿಯಮಲತಾ ಮತ್ತು ಜನಾರ್ದನ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಈಗ ಮಂಜುನಾಥ್ ಗೌಡ್ರು ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷರು ಅವರ ಒಂದು ಸಮ್ಮುಖದಲ್ಲಿ ಮತ್ತು ನಮ್ಮ ಶಿವರಾಜ್ ಅವರ ಜೊತೆಗೂಡಿ ಇವತ್ತು ಈ ಭಾಗದಲ್ಲಿ ನಮ್ಮ ನಟರಾಜ ಬ್ಲ್ಯಾಕ್ ಪ್ರೆಸಿಡೆಂಟ್ ನಟರಾಜ್ ಅವರು ಚಂದ್ರು ಅವರು ಎಲ್ಲ ಸೇರಿ ಇವತ್ತು ಮಲ್ಲಿಗ ಅವರು ಎಲ್ಲ ಸೇರಿ ಇವತ್ತು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾಯಿದ್ದೀರಿ ಈ ಆಚರಣೆಯಲ್ಲಿ ವಿಶೇಷವಾಗಿ ಆಟೋ ಚಾಲಕರಿಗೆ ಜನಾರ್ದನವರ ದಂಪತಿಗಳು ಇವತ್ತು ಅವರಿಗೆ ಇನ್ನೂರೈವತ್ತು ಚಾಲಕರಿಗೆ ಇವತ್ತು ಅವರಿಗೆ ವಸ್ತ್ರವನ್ನು ಕೊಟ್ಟಿದ್ದಾರೆ ಅವರ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಏನಿದೆ ಅವ್ರ ಸೇವೆ ನಿಜಕ್ಕೂ ಭಾಳ ಶ್ಲಾಘನೀಯವಾದಂಥದ್ದು ಕನ್ನಡ ರಾಜ್ಯೋತ್ಸವನ ಈ ರೀತಿ ಆಚರಣೆ ಮಾಡೋದು ಭಾಳ ಅರ್ಥಪೂರ್ಣವಾಗಿದೆ ಅದರಲ್ಲೂ ಆಟೋ ಚಾಲಕರು ಇವತ್ತು ಬೆಂಗಳೂರಿನಲ್ಲೇ ಕರ್ನಾಟಕನ ಉಳಿಸುವಂಥ ಕಾರ್ಯಕ್ರಮ ಮಾಡೋದರಲ್ಲಿ ಮೊದಲಿಗರು ಶಂಕರ್ನಾಗ ಅವರ ಒಂದು ಭಾವಚಿತ್ರ ಇರ್ಬೋದು ಅದನ್ನು ಬಳಸ್ಕೊಂಡು ಇವತ್ತು ರಾಜ್ಯೋತ್ಸವ ಭಾಳ ಬೆಂಗಳೂರಿನಲ್ಲೇ ತುಂಬ ಅನ್ಯ ಭಾಷಿಕರ ಜಾಸ್ತಿ ಆದ್ರೂ ನಮಗೆ ಆಟೋದವರ ಒಂದು ಶಕ್ತಿ ಹೆಚ್ಚಾಗಿರ್ತಕ್ಕಂಥದ್ದು ಗುರುತಿಸಿ ಇವರು ಒಂದು ಕಾರ್ಯಕ್ರಮ ಮಾಡಿದ್ದಾರೆ ಅವ್ರಿಗೆ ಒಳ್ಳೆಯದಾಗಿದೆ ವಿಶೇಷನೂ ಇವತ್ತು ತುಂಬ ಸಂತೋಷ ಆಗ್ತಾ ಇದೆ ನಮ್ಮ ಜನರೆಲ್ಲ ಇಲ್ಲಿ ಸೇರಿರೋದು ಫಸ್ಟು ನಮ್ಮ ಮುಖಂಡರು ಯಾರ್ಯಾರು ಇವತ್ತು ಉಪಸ್ಥಿತರಾದರೂ ಅವ್ರಿಗೆಲ್ಲ ಧನ್ಯವಾದ ಹೇಳ್ತೀನಿ ಅವ್ರಿಗೆ ಚಾಲನೆ ಮಾಡಿದ್ದು ಶಿವರಾಜ್ ಸಾರು ರಾಮಕೃಷ್ಣ ಸಾರು ಮನೋಹರ್ ಸಾರು ಇದಕ್ಕೆಲ್ಲ ಮೇಯ್ನು ನಮ್ಮ ಜನಾರ್ದನ್ ಸಾರು ವಾರದಿಂದ ರೆಡಿ ಮಾಡಿಕೊಂಡು ಮಾಡಿದ್ದಾರೆ ರವಿ ಸಾರು ಎಲ್ಲರಿಗೂ ಸದಾ ಅವರು ಆಮೇಲೆ ಮಲ್ಲಿಕ ಮ್ಯಾಮ್ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ ಆಮೇಲೆ ನಮ್ಮ ನಾಗರಿಕರಿಗೆ ಮುಖ್ಯವಾಗಿ ನಾಗರಿಕರು ಅದರಲ್ಲೂ ಆಟೋ ಚಾಲಕರ ಅಣ್ಣದಿರ್ಗೆ ಅವರು ಇವತ್ತು ಪಾಪ ಬೆಳಗ್ಗೆಯಿಂದ ಆಟೋಗಳನ್ನ ಸಾಲಾಗಿ ನಿಲ್ಲಿಸಿ ಇಲ್ಲಿ ಚಾಲನೆ ಮಾಡಿದ್ದಾರೆ ತುಂಬ ಸಂತೋಷ ಆಗ್ತಾ ಇದೆ ನಮಗೆ ಈ ನಾಡಹಬ್ಬಿ ಗಣತಿ ವಾರ್ಡಲ್ಲಿ ನೋಡೋದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ ಧನ್ಯವಾದ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀವಿ ಹೌದು ಹೌದು ನಾವು ಬೆಳಗ್ಗೆ ಹೇಳಿದಂಗೆ ಮನೋಹರ್ ಸರ್ ಆಟೋ ಚಾಲಕರಿಗೆ ಅವ್ರಿಗೆ ಕಷ್ಟನ ಸುಖನೂ ಪ್ರಯಾಣಿಕರಿಗೆ ಕರೆಕ್ಟಾಗಿ ಅವ್ರ ಜವಾಬ್ದಾರಿ ತೊಗೊಂಡು ಸರಿಯಾಗಿ ಅವರವರ ಐ ಮೀನ್ ಪ್ಲೇಸ್ಗೆ ಡ್ರಾಪ್ ಮಾಡ್ತಾರೆ ತುಂಬ ಕ ಶ್ರಮ ಪಡ್ತಾ ಇದ್ದಾರೆ ಅವರು ಅದೇ ಅವ್ರು ಹೇಳ್ದಾಗೆ ಕನ್ನಡ ನಮ್ಮ ಕನ್ನಡ ಫ್ಲ್ಯಾಗ್ ಕರ್ನಾಟಕ ರಾಜ್ಯೋತ್ಸವದಿಂದ ಆಟೋ ಚಾಲಕರು ಫ್ಲಾಗ್ ಹಾಕೊಂಡು ಒಂದು ಪೆರೇಡ್ ಓದನೇ ಒಂದು ಕಣ್ಣು ತುಂಬಿಸ್ಕೊಳ್ಳೋಕ್ಕಾಗಲ್ಲ ಅಷ್ಟು ಸಂತೋಷ ಇರುತ್ತೆ ಅಂಥದ್ದಲ್ಲಿ ಆಟೋ ಚಾಲಕರು ಇವತ್ತು ಸಮವಾಸ ನಮ್ಮ ಜನಾರ್ದನ್ ಸರ್ ಅವರು ಸಮವಾಸನ ಡಿಸ್ಟ್ರಿಬ್ಯೂಟ್ ಮಾಡಿ ಆಮೇಲೆ ಅನ್ನ ಸಂತರ್ಪಣೆನೂ ಮಾಡಿಟ್ಕೊಂಡಿದ್ದಾರೆ ಸೊ ಎಲ್ಲರೂ ಸೇರಿದ್ದಾರೆ ಇಲ್ಲಿ ನಡೀತಾ ಇದೆ ಕಾರ್ಯಕ್ರಮ ತುಂಬ ಸುಗಮವಾಗಿ ನಡೀತಾ ಇದೆ ಹೌದು ನೋಡಿ ನಾವು ಇಷ್ಟು ದಿವಸ ನಾವು ವಿದ್ಯಾಭ್ಯಾಸ ಕಲಿಸ್ತಾ ಇದ್ದೀವಿ ಮಕ್ಕಳಿಗೆ ಶಾಲೆ ನಡೆಸ್ಕೊಂಡು ಈಗ ನಾವು ನಂದು ಜನರ ಆಶೀರ್ವಾದ ಬೇಕು ನಾವು ನಮ್ಮ ಪತಿದೇವರು ಜನಾರ್ದನ್ ಸರ್ ಅವರು ಈ ಸಾರಿ ಈ ನಾಗರಿಕರು ನಮಗೆ ಒಳ್ಳೆಯ ಒಂದು ಚಾನ್ಸ್ ಕೊಟ್ಟರೆ ಖಂಡಿತವಾಗಲೂ ಸೇವೆಯೂ ಮಾಡಬೇಕು ಅಂತ ನಾವು ಮಡಿ ಮಾಡ್ಕೊಂಡು ತುಂಬ ಸಂತೋಷ ಆಗ್ತಾ ಇದೆ ಕರ್ನಾಟಕದಲ್ಲಿ ಕನ್ನಡ ಕರ್ನಾಟಕದ ಹಬ್ಬ ಇದು ಅದರಲ್ಲೂ ಜನಾರ್ದು ಅವ್ರ ಮಿಸ್ಸಸ್ಸು ಮತ್ತು ಅವರ ಸಂಗಡಿಗರು ಅವ್ರ ಹುಡುಗರು ಎಲ್ಲ ಸೇರಿಕೊಂಡು ತುಂಬ ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಭಗವಂತ ತಾಯಿ ಭುವನೇಶ್ವರಿ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಎಲ್ಲಾರನ್ನೂ ಕಾಪಾಡಲಿ ಈ ನಾಡಿಗೆ ಶುಭೆಚ್ಚಾಗಿ ಮಳೆ ಆಗಲಿ ಬೆಳೆ ಆಗಲಿ ರೈತರಿಗೆಲ್ಲ ಒಳ್ಳೇದಾಗ್ಲಿ ಈ ನಾಡಿಗೆಲ್ಲ ಒಳ್ಳೇದಾಗ್ಲಿ ಅನ್ನೋ ರಾಜ್ಯೋತ್ಸವ ಶುಭಾಶಯಗಳು ಜನಾರ್ದನ್ ಸಾರು ಅವ್ರ ಮಿಸ್ತರಿಗೆ ದೇವರ ಆರೋಗ್ಯ ಆಯುಷ್ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಹೆಚ್ಚಿನ ಪ್ರೋಗ್ರಾಮ್ ಮಾಡಲಿ ಅಂತ ನಮ್ಮ ಕಡೆಯಿಂದ ಆಸೆ ಇಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಇವತ್ತು ಶಕ್ತಿ ಗಣಪತಿ ನಗರದಲ್ಲಿ ಆಚರಣೆ ಮಾಡ್ತಾ ಮುಖ್ಯವಾಗಿ ನಮ್ಮ ಭಾಗದಲ್ಲಿರೋ ಕನ್ನಡ ಕನ್ನಡ ರಾಜ್ಯೋತ್ಸವ ದಿನ ಬಟ್ಟೆಗಳು ಕಾಕಿ ಬಟ್ಟೆಗಳು ವಿತರಣೆ ಮಾಡ್ತಾ ಇದ್ದೀವಿ ಎಲ್ಲ ಆಟೋ ಚಾಲಕರಿಗೆ ಫಸ್ಟ್ ಮೊದಲನೇದಾಗಿ ನಮಸ್ಕಾರ ಮಾಡಬೇಕು ಯಾಕಂದರೆ ಬೆಳಗ್ಗೆ ಬಂದು ಪಾಪ ಎಂಟು ಗಂಟೆ ಎಂಟು ಗಂಟೆಗೆ ಬಂದು ಪಾಪ ಅವರು ಪ್ರೋತ್ಸಾಹ ಮಾಡಿ ನಮಗೆ ಈ ಒಂದು ಕನ್ನಡ ರಾಜ್ಯೋತ್ಸವ ಅನ್ಕೋಳೋಕ್ಕೆ ಅವರು ಸಹ ಒಂದು ಸಹಕಾರ ಕೊಟ್ಟವ್ರೆ ಮತ್ತು ಸ್ನೇಹಿತರು ಎಲ್ಲರೂ ಎಲ್ಲರೂ ಸುಮಾರು ಬೆಳಗ್ಗೆಯಿಂದ ಬಂದು ಅವ್ರನ್ನೂ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾರೆ ಎಲ್ರಿಗೂ ಧನ್ಯವಾದಗಳು ఓ అభిమాని ఓ అభిమాని సుసంస్కృత చరిత్యయాడు మహోన్నత కలిగే సదిరు ఈ హెసరా ఈ హసరా ఈ కన్నడ బండ్ మరిబేడా ఓ అభిమాని ఓ అభిమాని Thank you. my body